ಹಾಯ್ ಹಲೋ ನಮಸ್ಕಾರ, Village masala YouTube channel ಗೆ ಸ್ವಾಗತ ಫ್ರೆಂಡ್. ಇವತ್ತೇನಂದ್ರೆ ನಿಮ್ಗೆ ಒಂದು ಕಪ್ ಅವಲಕ್ಕಿ ತೊಗೊಂಡು ಮಸ್ತಾಗಿರುವಂಥ ಟಿಫನ್ ಹೆಂಗೆ ಮಾಡ್ದಂತ ಹೇಳ್ಕೊಡ್ತೇನೆ. ಬರೀ ಹೋಗಿ ನೋಡ್ಕೊಂಬರೋಣ ಏನೇನು ಬೇಕಂತ ಹೇಳಿ. ನೋಡಿರಿ ಫ್ರೆಂಡ್ಸ್, ನಾನಿಲ್ಲೇ ಒಂದು ಕಪ್ ಅವಲಕ್ಕಿ ತೊಗೊಂಡಿನಿ. ನೀವು ನಿಮ್ಮ ಮನೆಯೊಳಗೆ ಎಷ್ಟು ಜನ ಆದ್ರೆ ಅದನ್ನು ನೋಡಿಬಿಟ್ಟು ಜಾಸ್ತಿ ತೊಗೋಬೋದು, ಏನು ತೊಂದರೆ ಇಲ್ಲ. ನಾನು ಸ್ವಲ್ಪ ತೋರ್ಸೋಕಂತೇಳಿ ಒಂದು ಕಪ್ ಅವಲಕ್ಕಿ ತೊಗೊಂಡಿನಿ. ಅವಲಕ್ಕಿ ತೊಗೊಂಡ್ಮೇಲೆ ಏನಿಲ್ಲ, ನೀರು ಹಾಕಿ ಕ್ಲೀನಾಗಿ ಒಂದು 2-3 ಸರಿ ತೊಳ್ಕೊಳ್ರಿ. ಸ್ವಲ್ಪ ಮಣ್ಣು ಇರ್ತೈತೆ ಅದ್ರೊಳಗಡೆ. ಕ್ಲೀನಾಗಿ ತೊಳ್ದಂಗೆ ಆಯಿತು, ಮತ್ತು ನೆನಿಬೇಕದು ಸ್ವಲ್ಪ. ನೋಡಿರಿ, ಈ ಥರ ಫುಲ್ ಎಲ್ಲ ನೀರು ಹಾಕಿ, ನೀವು ಬಿಸಿನೀರು ಹಾಕ್ಬೋದು, ತಣ್ಣೀರು ಹಾಕ್ಬೋದು, ಏನು ತೊಂದರೆ ಇಲ್ಲ. ನಾನು ತಣ್ಣೀರಿಂದ ತೊಳ್ದೇನಿಲ್ಲ. ತೊಳೆದ ಮೇಲೆ ನೆಕ್ಸ್ಟ್ ಏನಿಲ್ಲ, ಇದನ್ನ ಮಿಕ್ಸಿಗೆ ಹಾಕ್ಬಿಡಣ್ರಿ. ನೋಡಿರಿ, ಮಿಕ್ಸಿಗೆ ಹಾಕೋಬೇಕಾಕೈತಿ. ಮತ್ತು ಭಾಳ ಟೇಸ್ಟಾಗಿ ಚೆನ್ನಾಗಿ ಬರ್ತೈತಿ. ನಿಮ್ಗೆ ಅವಲಕ್ಕಿ ತಿಂದು ತಿಂದು ಬೋರ್ ಆಗಿದ್ರೆ ಅವಲಕ್ಕಿಯಿಂದ ಈ ಥರ ಮಾಡ್ಕೋಬೋದು. ನಿಮ್ಗೆ ಹತ್ರ ಟೈಮ್ ಇಲ್ಲಂದ್ರೂ ಬೇಗ ಇದು ಒಂದು 10-15 ನಿಮಿಷನೇ ರೆಡಿ ಮಾಡಿಬಿಡ್ಬೋದು, ಏನೂ ತೊಂದರೆ ಇಲ್ಲ. ನೋಡಿರಿ, ಅವಲಕ್ಕಿ ಆದಮೇಲೆ ನಾನು ಒಂದು 2 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿಲ್ಲೇ. ಆಮೇಲೆ ಸ್ವಲ್ಪ ಶುಂಠಿ ಮತ್ತು ಒಂದು ಬೆಳ್ಳುಳ್ಳಿ ತೊಗೊಂಡೇನಿ. ಮತ್ತು ನೋಡಿರಿ, ಚಾಟ್ ಮಸಾಲ ತೊಗೊಂಡೇನಿ. ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕೋರಿ ಇದಕ್ಕೆ. ಚಾಟ್ ಮಸಾಲ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಚಾಟ್ ಮಸಾಲ ಹಾಕೊಂಡ್ಮೇಲೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕೊಂಡೇನಿ ನಾನು. ಧನಿಯಾ ಪೌಡ್ರ್ ಹಾಕೊಂಡ್ಮೇಲೆ ಸ್ವಲ್ಪ ಹಳದಿ ಪೌಡ್ರ್ ಹಾಕೊಂಡ್ರಿ, ಅರ್ಶಿನ ಪೌಡ್ರ್ ಅಂದ್ರೆ ಸ್ವಲ್ಪ ಕಲರ್ ಚೆನ್ನಾಗಿ ಬರ್ತೈತಿ. ನೋಡಿರಿ, ಇದನ್ನೆಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಖಾರದ ಪುಡಿ ಬೇಕು, ಖಾರ ಸ್ವಲ್ಪ ಹಾಕ್ಕೊಂಡಿನಿ. ಅದಾದಮೇಲೆ ರುಚಿಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡೇನಿ ನಾನು. ಹಾಕೊಂಡು ಏನಿಲ್ಲ, ಸ್ವಲ್ಪ ನೀರು ಹಾಕೋರಿ. ಸ್ವಲ್ಪ ನೀರು ಹಾಕೊಂಡು ಇದನ್ನ ಮಿಕ್ಸಿಗೆ ಹಾಕೊಂಬರ್ರಿ. ಭಾಳ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಗಟ್ಟಿನೇ ಇರ್ಬೇಕದು. ನೋಡಿರಿ, ಇವಾಗ ನಾನು ಮಿಕ್ಸಿ ಹಾಕೊಂಬಂದೆ, ತೋರಿಸ್ತೇನೆ ನಿಮ್ಗೆ. ನೋಡಿರಿ, ಈ ಹದಕ್ಕಿರ್ಬೇಕು. ಈ ಹದಕ್ಕೆ ಗಟ್ಟಿಯಾಗಾದ್ಮೇಲೆ ಒಂದು ಪಾತ್ರೆಗೆ ಹಾಕೋರಿ ಅದನ್ನ. ನೋಡಿರಿ, ಈ ಥರ ಒಂದು ಪಾತ್ರೆಗೆ ಹಾಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಬೇಕಾಗ್ತೈತಿ. ನಾನು ಒಂದು ಈರುಳ್ಳಿ ತೊಗೊಂಡಿದ್ದೆ. ನೋಡಿರಿ, ಎಲ್ಲ ಕ್ಲೀನಾಗಿ ಹಾಕೊಂಡ್ಬಿಟ್ಟೆ. ಒಂದು ಈರುಳ್ಳಿ ತೊಗೊಂಡಿದ್ದೆ, ಒಂದು ಈರುಳ್ಳಿ ಕಟ್ ಮಾಡಿ ಸಣ್ಣಗೆ ಹಾಕ್ತಾಯಿದ್ದೀನಿ. ಮತ್ತು ಏನಿಲ್ಲ, ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೇನೆ ನಾ ಇದಕ್ಕೆ. ನೋಡಿರಿ, ಕೊತ್ತಂಬರಿ ಇದನ್ನೆಲ್ಲ ಹಾಕೊಂಡ್ಮೇಲೆ ಏನಿಲ್ಲ, ಚೆಂದಾಗಿ ಮಿಕ್ಸ್ ಮಾಡ್ಬೇಕಾಕಿತ್ತು ನಾವು. ಸ್ಪೂನಿಂದರ ಮಾಡಿರಿ, ಇಲ್ಲ ಕೈಯಿಂದರ ಮಾಡಿರಿ, ಚೆಂದಾಗಿ ಒಟ್ಟು ಮಿಕ್ಸ್ ಮಾಡ್ಬೇಕು. ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಮಿಕ್ಸ್ ಆಯ್ತು. ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡಿದ ಮೇಲೆ ಏನಿಲ್ಲ, ಒಂದು ಉಂಡೆ ಕಟ್ಬೇಕು. ಅದನ್ನ ಉಂಡೆ ಇಷ್ಟಿಷ್ಟ ಉಂಡೆ ಮಾಡ್ಕೊಂಡು ಸೈಡಿಗೆ ಇಟ್ಕೋರಿ. ನೋಡಿರಿ, ಈ ಥರ ಉಂಡೆ ಮಾಡಿ ಇಟ್ಕೋರಿ. ನಾವು ಒಂದು ಕಪ್ ಅವಲಕ್ಕಿ ತೊಗೊಂಡಿದ್ದೆ ಅಲ್ಲ, ಅದಕ್ಕೆ 6 ಆಗಿದ್ವು ಅವು. ಆಮೇಲೆ ಒಂದು ಬಾಳೆ ಎಲೆ ಬೇಕು. ಬಾಳೆ ಎಲೆಗೆ ಸ್ವಲ್ಪ ಲೈಟಾಗಿ ಎಣ್ಣೆ ಹಚ್ಬೇಕು.
ನೋಡಿರಿ, ಈ ಥರ ಕ್ಲೀನಾಗಿ ಚೆಂದಾಗಿ ಎಣ್ಣೆ ಹಚ್ಚಿ ನೋಡಿರಿ, ಮನ್ಯಾಗ ಮಾಡಿರಿ, ಭಾಳ ಟೇಸ್ಟಾಗಿರ್ತೈತಿ. ಒಂದು ಹೊಸ ರುಚಿ ನಿಮ್ಮೆಲ್ಲರಿಗೂ ಇಷ್ಟ ಆಕೈತೆ ಅನ್ಕೊತೀನಿ. ಮತ್ತು ಟೇಸ್ಟು ಚೆನ್ನಾಗಿ ಬಂದಿತ್ತು. ಅವಲಕ್ಕಿ ಇದ್ದೇ ಇರ್ತೈತಿ ಮನ್ಯಾಗ, ಅವಲಕ್ಕಿ ತಿಂದು ತಿಂದು ಬೋರ್ ಆಗಿದ್ರೆ ಈ ಥರ ಮಾಡೋಕೆ ಅಡ್ಡಿಯಿಲ್ಲ ನೀವು. ನೋಡಿರಿ, ಈ ಥರ ಮಾಡ್ಬೇಕು. ಈ ಥರ ಆದಮೇಲೆ ಏನಿಲ್ಲ, ಅದನ್ನ ಕೈಲೇ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದು ಅಗಲ ವಡೆ ಥರ ಆಕೈತಿ. ನೋಡಿರಿ, ಈ ಥರ ಪ್ರೆಸ್ ಮಾಡಿದ್ರೆ ಈ ಥರ ಆಕೈತಿ. ತೆಗೆದ್ಬಿಟ್ಟು ಪಾತ್ರೆ ಒಳಗೆ ಹಾಕ್ಕೊಂಡು ಇಟ್ಕೊಂಬಿಡ್ರಿ ಸೈಡಿಗೆ ಒಂದು ತಾಟ್ ಒಳಗೆ. ನೋಡಿರಿ, ಈ ಥರ ಎಲ್ಲನೂ ಒಂದು ಹಾಕೊಂಡು ಇಟ್ಕೊಂಬಿಡ್ರಿ. ಈಗ ಗ್ಯಾಸ್ ಹಚ್ಕೊಂಬಿಟ್ಟು ಅದ್ರ ಮೇಲೆ ಒಂದು ತವಾ ಇಡನ್ರಿ. ಇಟ್ಟು ಇದನ್ನ ಎರಡು ಸೈಡು ಫ್ರೈ ಮಾಡ್ಬೇಕು. ನೋಡಿರಿ, ಸ್ವಲ್ಪ ಲೈಟಾಗಿ ಎಣ್ಣೆ ಹಚ್ಕೋರಿ. ಎಣ್ಣೆನ ಬ್ರೇಸ್, ಈ ಥರ ಬ್ರೇಸ್ ಸಿಗ್ತೈತಿ, ಬ್ರೇಸಿಂದ ಹಚ್ಚಿದ್ರೆ ಭಾಳ ಎಣ್ಣೆ ವೇಸ್ಟ್ ಆಗಲ್ಲ. ನೋಡಿರಿ, ಈ ಥರ ಕ್ಲೀನಾಗೆಲ್ಲ ಹಚ್ಕೊಂಬಿಟ್ಟು ಈಗ ನಾವು ಮಾಡಿಟ್ಕೊಂಡಿದ್ದೆಲ್ಲ ಅದನ್ನ ಒಂದೊಂದು ಅದ್ರ ಮೇಲೆ ಹಾಕ್ಬಿಡಣ್ರಿ. ನೋಡಿರಿ, ಈ ಥರ ಒಂದೊಂದು ಒಂದೊಂದು ಹಾಕಿಬಿಟ್ಟು ಎಣ್ಣೆ ಸ್ವಲ್ಪ ಲೈಟಾಗಿ ಹಾಕಿದ್ರೆ ಸಾಕು, ಭಾಳ ಹಾಕ್ಬೇಕಂತ ಏನಿಲ್ಲ. ನೋಡಿರಿ, ಈ ಥರ ಹಾಕೊಂಡ್ಮೇಲೆ ನಾನೇನು ಮಾಡಿದೆ ಅಂದ್ರೆ ಬಿಳಿ ಎಳ್ಳು ಬರ್ತೈತಲ್ಲ, ಬಿಳಿ ಎಳ್ಳು ಸ್ವಲ್ಪ ಮೇಲೆ ಉದುರಿಸಿ ನಾನು ಒಂದು ಸೈಡ್ ಹಾಕಿದ್ರೆ ಸಾಕು. ನೋಡಿರಿ, ಈ ಥರ ಬಿಳಿ ಎಳ್ಳನ್ನು ಎಲ್ಲ ಮೇಲುಗಡೆ ಹಾಕೀನಿ. ಹಾಕಿಬಿಟ್ಟು ಏನಿಲ್ಲ, ಒಂದು ಸ್ಪೂನ್ ತೊಗೊಂಡು ಸ್ವಲ್ಪ ಪ್ರೆಸ್ ಮಾಡಿರಿ ಮೇಲೆ. ಯಾಕಂದ್ರೆ ಲೈಟಾಗಿ ಎಣ್ಣೆ ಹಾಕಿಬಿಟ್ಟು ಪ್ರೆಸ್ ಮಾಡಿರಿ ಅಂದರೆ ಎಳ್ಳು ಸ್ವಲ್ಪ ಗಟ್ಟಿ ಹಿಡ್ಕೊಲಿ, ಉದುರಬಾರ್ದದು. ನೋಡಿರಿ, ಈ ಥರ ಮಾಡಿಬಿಟ್ರೆ ಸಾಕು. ಉಪ್ಪು ಖಾರ ಎಲ್ಲನೂ ನೋಡ್ಕೊಂಡು ಕರೆಕ್ಟಾಗಿ ನೀವು ಹಾಕ್ಕೊಂಡ್ರೆ ಭಾಳ ಟೇಸ್ಟ್ ಬರ್ತೈತಿ. ಮತ್ತು ಉಪ್ಪು ಖಾರ ಏನಾರ ಹೆಚ್ಚು ಕಮ್ಮಿ ಆದರೆ ಟೇಸ್ಟ್ ಬರೋಲ್ಲ. ನೋಡ್ಕೊಂಡು ನೀವು ಸ್ವಲ್ಪ ಟೇಸ್ಟ್ ನೋಡ್ಕೊಂಡು ಹಾಕ್ಕೋರಿ. ಭಾಳ ಅಂದ್ರೆ ಭಾಳ ಚೆನ್ನಾಗಿರ್ತೈತಿ. ನಾನು ಒಂದು ಕಪ್ಪ ತೊಗೊಂಡಿದ್ದೆ, ಆರಾಗಿತ್ತು. ನೀವು ಎಷ್ಟು ಮಂದಿಗೆ ಬೇಕಂತ ನೋಡ್ಕೊಂಡು ಮಾಡ್ಕೋರಿ. ಮತ್ತು ಭಾಳ ಸಾಫ್ಟಾಗಿ ಚೆನ್ನಾಗಿ ಬರ್ತೈತಿ, ಟೇಸ್ಟು ಅಷ್ಟು ಚೆನ್ನಾಗಿರ್ತೈತಿ. ನೋಡಿ ಫ್ರೆಂಡ್, ಈ ಥರ ನೋಡಿರಿ, ಈ ಥರ ಹಾಕ್ಕೊತಾ ಇದ್ದೀನಲ್ಲ, ಎಣ್ಣೆ ಈ ಥರ ಲೈಟಾಗಿ ಹಚ್ಚಿರಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಫ್ರೈ ಆಗ್ಬೇಕು ಚೆನ್ನಾಗಿ, ಎರಡು ಸೈಡು ಆ ಕಡೆ ಈ ಕಡೆ ತಿರುವಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊರಿ. ಅದು ಏನು ಹಸಿ ಏನು ಇರಲ್ಲ, ಯಾಕಂದ್ರೆ ನಾವು ಆಲ್ರೆಡಿ ಮಣ್ಣು ಅವಲಕ್ಕಿ ಎಲ್ಲ ಅದೇ ನೆಂದಿರ್ತೈತಲ್ಲ, ಆಮೇಲೆ ಎಲ್ಲದಕ್ಕೆ ಐಟಮ್ ಹಾಕಿ ಮಿಕ್ಸ್ ಮಾಡಿರ್ತೀವಲ್ಲ, ಸ್ವಲ್ಪ ಮೀಡಿಯಮ್ ಸ್ವಲ್ಪ ಫ್ರೈ ಆದ್ರೆ ಸಾಕು, ಚೆನ್ನಾಗಿ ಬರ್ತೈತಿ. ನೋಡಿರಿ, ಇಷ್ಟ ಆದ್ರೆ ಸಾಕು. ಇವಾಗ ನಾ ತೆಗಿತಾ ಇದ್ದೀನಿ. ನೋಡಿ, ಇಷ್ಟು ಫ್ರೈ ಆದ್ರೆ ಸಾಕು. ಇದನ್ನು ಸಾಸ್ ಚಟ್ನಿ ಎದ್ರದ್ರ ಜೊತೆ ತಿನ್ನಿರಿ, ಸಖತ್ತಾಗಿರ್ತೈತಿ. ನೋಡಿರಿ, ಅದು ಆಯ್ತು, ನಾಲ್ಕು ತೆಗಿದೆ, ಇನ್ನೆರಡು ಇತ್ತಲ್ಲ ಅದನ್ನೂ ಹಾಕಿದೆ ನಾನು. ಸ್ವಲ್ಪ ಉರಿ ಜಾಸ್ತಿ ಆದ್ರೆ ಸ್ವಲ್ಪ ಉರಿ ಕಮ್ಮಿ ಮಾಡ್ಕೊಳ್ರಿ. ನೋಡಿ ಫ್ರೆಂಡ್ಸ್, ಮಸ್ತಾಗಿತ್ತು, ಒಂದು ಹೊಸ ರುಚಿ. ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ರೆಸಿಪಿ ಇವತ್ತಿನ ಮಾತ್ರ ಸೂಪರಾಗಿತ್ತು, ನನಗನ್ಕೆ ಭಾಳ ಇಷ್ಟ ಆಯ್ತು. ನೋಡಿ ಫ್ರೆಂಡ್ಸ್, ಇದು ಆಯ್ತು, ಬರೀ ತೆಗೇನಿ ಇವಾಗ. ಸಖತ್ತಾಗಿ ಸೂಪರಾಗಿ ಬಂದೈತೆ ನೋಡಿರಿ. ಕಲರ್ ಏನೂ ಹಾಕಿಲ್ಲ, ಬರೀ ಅರ್ಶಿನ ಪುಡಿ ಹಾಕಿದ್ಕೆ ಅಷ್ಟು ಚೆನ್ನಾಗಿ ಬಂದೈತಿ ನೋಡಿರಿ. ಸಖತ್ತಾಗಿ ಬಂದೈತೆ ಅಂದ್ರೆ ಸಖತ್ತಾಗಿ. ನಾನು ಸಾಸು, ಆಮೇಲೆ ಮೇವ್ಸು, ಆಮೇಲೆ ಚಟ್ನಿ ಒಂದು ಸ್ವಲ್ಪ ಇತ್ತು, ಅದನ್ನೆಲ್ಲ ತೊಗೊಂಡು ಹಾಕ್ಕೊಂಡು ತಿಂದೆ, ಸೂಪರಾಗಿತ್ತು. ಇವತ್ತಿನ ರೆಸಿಪಿ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತಿ. Bye bye, love you.